ಸಿದ್ಧವಸ್ತುವನ್ನ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದರಿಂದ ಮಧ್ಯವರ್ತಿಗಳಿಲ್ಲದೆ ಉತ್ಪಾದಕರಿಗೆ ಹೆಚ್ಚು ಲಾಭ ದೊರಕುತ್ತದೆ ಎಂದು ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಸುಭಾಷಿಣಿ ತಿಮ್ಮಪ್ಪ ಹೇಳಿದರು. ಮೆಣಸೆಯ ಹಾಲಂದೂರು ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಸಂಜೀವಿನಿ ಒಕ್ಕೂಟ ಮಾಸಿಕ ಸಂತೆ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗಲು ಮಾಸಿಕ ಸಂತೆ ಸಹಕಾರಿಯಾಗಿದೆ. ಸಾರ್ವಜನಿಕರು ವಸ್ತುಗಳನ್ನು ಖರೀದಿ ಮಾಡುವುದರ ಮೂಲಕ ಮಹಿಳೆಯರಿಗೆ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಮಾಸಿಕ ಸಂತೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮಳಿಗೆಗಳಲ್ಲಿ ವ್ಯಾಪಾರ ನಡೆಯಿತು.
ನಾನು ಮೆಣಸೆ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರಾಗಿ ಶುಭಾಷಿಣಿ ಅಂತ ನನ್ನ ಹೆಸರು. ನಾವು ಸಂಜೀವಿನಿ ಒಕ್ಕೂಟದ ಎರಡು ವರ್ಷ ಆಯಿತು ನಮಗೆ ಅದು ಜಾರಿಗೆ ಬಂದು. ಅದರಲ್ಲಿ ತುಂಬ ನಮಗೆ ಅನುಕೂಲ ಆಗಿದೆ. ಎಲ್ಲ ಸಂಘ ಸಂಸ್ಥೆಗಳಿಗೆ ಎಲ್ಲ ನಾವು ಮಾಡುವಂಥ ಉತ್ಪನ್ನಗಳು, ವ್ಯಾಪಾರ ವ್ಯವಹಾರಗಳು ಎಲ್ಲ ರೀತಿಯಲ್ಲಿ ನಮಗೆ ಅನುಕೂಲ ಕೊಟ್ಟಿದೆ. ಇದು ಹೆಚ್ಚೆಚ್ಚು ದೊಡ್ಡ ಮಟ್ಟಕ್ಕೆ ಬೆಳೆದು ನಮ್ಮನ್ನು ಇನ್ನೂ ಒಳ್ಳೆಯ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಲಿ ಅಂತ ನಾನು ಕೇಳ್ಕೊಳ್ತೇನೆ. ಇದರಿಂದ ನಮಗೆ ಮಹಿಳೆಯರಿಗೆ ತುಂಬ ಹೆಲ್ಪಾಗಿದೆ. ನಾವು ಎಲ್ಲರೂ ಈ ಇದನ್ನು ಸದುಪಯೋಗ ಪಡಿಸ್ಕೊಂಡು ಇದನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು.
ನನ್ನ ಹೆಸರು ಆದರ್ಶ. ನಾನು ತಾಲೂಕ್ ಪಂಚಾಯತಲ್ಲಿ ಎನ್ ಆರ್ ಎಲ್ ಎಮ್ಮಲ್ಲಿ ಟಿ ಪಿ ಎಮ್ ಆಗಿ ಕೆಲಸ ಮಾಡ್ತಾಯಿದ್ದೇನೆ. ನಾವಿವತ್ತು ಮೆಣಸೆ ಜಿ ಪಿ ಎಲ್ ಎಫ್ನಲ್ಲಿ ಮಾಸಿಕ ಸಂತೆಯನ್ನು ಮಾಡ್ತಾಯಿದ್ದೀವಿ. ಇದು ನಮ್ಮ ಈ ಒಂದು ಹಣಕಾಸಿನ ವರ್ಷದ ಮೂರನೇ ಮಾಸಿಕ ಸಂತೆಯಾಗಿದ್ದು, ನಮ್ಮ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ವತಿಯಿಂದ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗೋಸ್ಕರವಾಗಿ ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯ ಕಟ್ಟಕಡೆ ವ್ಯಕ್ತಿ ಕೂಡ ಅಭಿ ಅಭಿವೃದ್ಧಿ ಆಗಬೇಕಂತ ಹೇಳಿ ನಮ್ಮ ಸರ್ಕಾರ ಮುಖಾಂತರವಾಗಿ ಮಾಸಿಕ ಸಂತೆಯನ್ನು ಮಾಡ್ತಿದ್ದೀವಿ. ಈ ಮಾಸಿಕ ಸಂತೆಯಲ್ಲಿ ನಮ್ಮ ತಾಲೂಕಿನ ಒಂಬತ್ತು ಜಿ ಪಿ ಎಲ್ ಎಫಿನ ವಿವಿಧ ಉತ್ಪನ್ನಗಳನ್ನು ತಂದುಬಿಟ್ಟು ಇಲ್ಲಿ ಮಾರಾಟ ಮಾಡ್ತಿದ್ದೀವಿ. ಇಲ್ಲಿ ಬರುವಂಥ ಮಾರಾಟ ಮಾಡುವಂಥ ವಸ್ತುಗಳನ್ನು ನೆಕ್ಸ್ಟ್ ನಾವು ಬ್ರ್ಯಾಂಡಿಂಗ್ ಮಾಡಿಬಿಟ್ಟು, ಲೇಬಲಿಂಗ್ ಮಾಡಿಬಿಟ್ಟು, ನಾವು ಅದನ್ನು ಒಂದು ಫಿನಿಶಿಂಗ್ ಗೂಡ್ಸ್ ಮಾಡಿಬಿಟ್ಟು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಅಸ್ಮಿತೆ ಅಂತ ನಮ್ಮಲ್ಲಿ ಸಂಜೀವಿನಿ ಮಾರ್ಟ್ ಓಪನ್ ಆಗಿದೆ, ಅಲ್ಲಿಗೆ ಪ್ರೊಡಕ್ಷನ್ಸನ್ನು ಕಳಿಸ್ಕೊಡ್ತಿದ್ದೀವಿ. ಅದ್ರ ಮುಖಾಂತರವಾಗಿ ನಮ್ಮ ಡಿಸ್ಟಿಕ್ಕಲ್ಲಿ ಹೈಯೆಸ್ಟ್ ಪ್ರೊಡಕ್ಷನ್ಸನ್ನು ನಮ್ಮ ತಾಲೂಕಿನಿಂದ ಕೂಡ ಕಳಿಸ್ತಾ ಇದ್ದೀವಿ. ಹಾಗೆ ಅಸ್ಮಿತೆ ಮಾರ್ಟಲ್ಲಾಗುವಂಥ ಪ್ರೊಡಕ್ಷನ್ ಮೇಲೆ ಡಿಪೆಂಡ್ಸ್ ಆಗಿಬಿಟ್ಟು ನಾವು ಮೊನ್ನೆ ಆಗಿರುವಂಥ ಸರಸ್ ಮೇಳ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ತಾಲೂಕಿನಿಂದ ಒಂದು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಅಷ್ಟು ಅಮೌಂಟನ್ನು ಕೂಡ ನಮ್ಮ ತಾಲೂಕಿಂದ ಕಳಿಸ್ಕೊಟ್ಟಿದ್ದೀವಿ.
ನನ್ನ ಹೆಸರು ಶಾಂತ ಅಂತ. ನಾನು ಮೆಣಸೆ ಗ್ರಾಮ ಪಂಚಾಯತಿ ಸಂಜೀವಿನಿ ಒಕ್ಕೂಟದಿಂದ ಮಹಾಲಕ್ಷ್ಮಿ ಸ್ವಸಹಾಯ ಸಂಘದಿಂದ ಮಾತಾಡ್ತಿದ್ದೀನಿ. ನಾವು ಮನೆಯಲ್ಲೇ ಕೆಲವೊಂದು ಪ್ರಾಡಕ್ಟ್ಗಳನ್ನ ಮಾಡ್ತಿದ್ದೀವಿ. ಅಂದರೆ ಮನೆಯಲ್ಲೇ ನಾವು ಉತ್ಪ ಉತ್ಪನ್ನಗಳನ್ನ ನಮ್ಮ ಮನೆಯಲ್ಲೇ ಬೆಳೆಯುವಂಥ ವಸ್ತುಗಳನ್ನು ಯಾವುದೇ ಮಧ್ಯವರ್ತಿಗಳ ಸಹಾಯ ಇಲ್ಲದೇ ವ್ಯಾಪಾರ ಮಾಡುವಂಥ Sanjeevini N R L M ಇದರಿಂದ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇಂಥ ಪ್ರಾಡಕ್ಟ್ಗಳನ್ನ ಮನೆಯಲ್ಲೇ ಮಾಡ್ತೀವಿ ಸರ್. ಕಾಳುಮೆಣಸು, ಬಿಳಿ ಕಾಳುಮೆಣಸು, ಆಮೇಲೆ ಪುಡಿ, ಕಾಳುಮೆಣಸಿನ ಪುಡಿ, ಆಮೇಲೆ ಹೀಗೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎನ್ ಆರ್ ಎಲ್ ಎಮ್ ಇದರಿಂದ ಎಲ್ಲ ನಮಗೆ ಬೇರೆ ಬೇರೆ ಜಿಲ್ಲೆ, ಹೊರಗಡೆ ರಾಜ್ಯಗಳಿಗೂ ಕಳಿಸುವಂಥ ಅವಕಾಶ ಸಿಕ್ಕಿದೆ. ಎಲ್ಲ ಥರದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದರಿಂದ ನಮಗೆ ಮಹಿಳೆಯರಿಗೆ ತುಂಬ ಅನುಕೂಲ ಆಗ್ತದೆ. ಇದರಿಂದ ಸಬಲೀಕರಣ ಆಗುತ್ತದೆ. ಎಲ್ಲರೂ ಅವ್ರವ್ರ ಮಟ್ಟಿಗೆ ಚೆನ್ನಾಗಿ ಬೆಳಿಬೋದು ಅನ್ನೋದೊಂದು ನಮ್ಮ ನಂಬಿಕೆ ಸರ್. ಹಾಗೆ ನಾವು ಮನೇಲಿ ಸುಮ್ಮನೆ ಕೂರ್ದೇನೆ ನಮ್ಮ ಟೈಮ್ ಇದ್ದಾಗೆಲ್ಲ ಇಂಥ ಅಡಿಕೆ ಹಾಳೆಯಿಂದ ಟೊಪ್ಪಿ, ಹಾಳೆ ಟೊಪ್ಪಿ, ಇದು ಹಳ್ಳೀಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ವ್ಯಾಪಾರ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದು ವೇಸ್ಟ್ ಆಗೋ ವಸ್ತುಗಳಿಂದ ನಾವು ಸ್ವಂತ ಉಪಯೋಗಿಸಿ ನಮಗೆ ಕಸುಬಾಗುತ್ತೆ, ಅವರಿಗೂ ಹಾಕ್ಕೊಳ್ಳೋರಿಗೂ ಒಳ್ಳೆಯದಾಗುತ್ತೆ ಸರ್.